ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಏನಪ್ಪ, ಇಂಥ ಖಳನಾಯಕನ ಬಾಯಿಯಲ್ಲಿ ಧರ್ಮದ ಮಾತು ಎಂಬು ನಿಮಗೆಲ್ಲ ಆತಂಕವಾಗುತ್ತಿದೆಯಲ್ವಾ? ಧರ್ಮ, ಧರ್ಮದ ಈ ಭೂಮಿಯಲ್ಲಿ ಧರ್ಮದ ದಾರಿಯನ್ನು ತಪ್ಪಿ ಕರ್ಮದ ದಾರಿಯನ್ನು ತೋರಿಸಲು ಈ ಜಗದಲ್ಲಿ ಜನಿಸಿ ಬಂದಿದ್ದಾನೆ ಈ ಜಯರಾಜ್. ಬಟ್ ಕೊಲೆ, ಸುಲಿಗೆ, ದರೋಡೆ ಮಾಡಬೇಕಾದರೆ ಖಾಕಿ ನನ್ನ ಕೈವಶಯಾಗಲೇಬೇಕು. ಈ ನನ್ನ ಎಲ್ಲಾ ವ್ಯವಹಾರಕ್ಕೆ ಒಬ್ಬ ಮ್ಯಾನೇಜರ್ ಬೇಕೇ ಬೇಕು. ಈಗ ತಾನೇ ಹೊಸದಾಗಿ ಬಂದಿರುವ ಪೊಲೀಸ್ ಇನ್ಸ್ಪೆಕ್ಟರ್ ಕಿರಣ್ ಕುಮಾರ್ ನಾನು ಮಾಡುತ್ತಿರುವ ಕೆಟ್ಟ ಕರ್ಮದ ಕಾರ್ಯಕ್ಕೆ ಕೈ ಜೋಡಿಸಿ ಈ ಜಗತ್ತಿನಲ್ಲಿ ನಾನೇ ಮಹಾರಾಜನಾಗಿ ಮೆರೆಯಬಹುದು. ಅದಲ್ಲದೆ ವಿರಾಟನೊಂದಿಗೆ ಸ್ನೇಹ ಸಂಬಂಧವನ್ನು ಬೆಳೆಸಿ ಶ್ರೀಮಂತಿಕೆ ಸುಖದ ಸುಪ್ಪತ್ತಿಗೆಯಲ್ಲಿ ಜೀವನ ಸಾಗಿಸಲೇಬೇಕು.
ಹಲೋ.
ಹಲೋ.
ನಾನು ಜಯರಾಜ್ ಮಾತನಾಡುವುದು.
ಯಾವ ಜಯರಾಜ್?
ಈ ಊರಿನ ಪಾಳ್ಯಗಾರ ಜಯರಾಜ್.
ಹೇಳಿ ಸರ್, ನನ್ನಿಂದ ಏನಾಗಬೇಕು?
ಹೇಳೋದೇನಿಲ್ಲ, ಸ್ವಲ್ಪ ಮನೆಗೆ ಬಂದು ಭೇಟಿಯಾಗಿ ಹೋಗಿ.
ಓಕೆ ಸರ್, ಈಗಲೇ ಬರುತ್ತೇನೆ.
ಆಯ್ತು, ಬೇಗ ಬನ್ನಿ. ಹಲೋ.
ಹಲೋ, ಯಾರು?
ನಾನು ಜಯರಾಜ್ ಮಾತನಾಡುವುದು.
ಹಾ, ಹೇಳು ಜಯರಾಜ್.
ಏನಿಲ್ಲ ವಿರಾಟ್, ಮನೆಗೆ ಬಾ, ಎಲ್ಲ ಇಲ್ಲೇ ಹೇಳುತ್ತೇನೆ.
ಓಕೆ, ಈಗಲೇ ಬರುತ್ತೇನೆ.
ಓಕೆ. ಕಾಕಿ ವಿರಾಟ್, ಈ ಜಯರಾಜನ ಮನೆಗೆ ಆಗಮನ. ಬರಲಿ ಬರಲಿ, ಬಂದ ನಂತರ ತಿಳಿಯುತ್ತದೆ ಈ ಜಯರಾಜನ ಸ್ನೇಹ ಸಂಬಂಧ.
ಜಯರಾಜ್, ಮನೆಗೆ ಬಾ ಎಂದು ಹೇಳಿದ ಕಾರಣ ಏನೆಂದು ಕೇಳಬಹುದಾ?
ಕಾರಣವಿದೆ ವಿರಾಟ್. ನಾನು ಮಾಡುತ್ತಿರುವ ಕೆಟ್ಟ ಕರ್ಮದ ಕಾರ್ಯಕ್ಕೆ ಈ ಜಯರಾಜನೊಂದಿಗೆ ಕೈ ಜೋಡಿಸಿ ಮಹಾಕಾರ್ಯ ಸಾಧಿಸುವುದಕ್ಕಾಗಿ.
ನಿನ್ನ ಕಾರ್ಯಕ್ಕೆ ಕೈ ಜೋಡಿಸಿದರೆ ನನಗೆ ಎಷ್ಟು ಕ್ಯಾಶ್ ಕೊಡುತ್ತೀಯ?
ಬಂದ ಹಣದಲ್ಲಿ 10% ಕೊಡುತ್ತೇನೆ. ಓಕೆ ತಾನೆ?
ನೋ, ನೀನು ಮಾಡುತ್ತಿರುವ ಕರ್ಮದ ಕೆಲಸಕ್ಕೆ ಕೇವಲ 10%. ನೋ, ನಾವು ಒಪ್ಪುವುದಿಲ್ಲ.
ವಿರಾಟ್, ಬಂದ ಲಾಭದಲ್ಲಿ ನನಗೆ 50, ನಿನಗೆ 50, ಸರಿ ತಾನೆ?
Okay okay Jayaraj, okay. Jayaraj, ಅಲ್ಲಿ ನೋಡು, ಪೊಲೀಸ್ ಈ ಕಡೆ ಬರ್ತಿದ್ದಾನೆ.
ವಿರಾಟ್, ವಿರಾಟ್, ಆ ಇನ್ಸ್ಪೆಕ್ಟರ್ನ ಬರಲು ನಾನೇ ಹೇಳಿದ್ದೆ. ಯಾಕೆ, ಅವರನ್ನು ನೋಡಿ ಭಯವಾಯ್ತಾ?
ಭಯ? ಭಯವೆಂಬ ಶಬ್ದ ಈ ಆಟದಿಂದ ಬಹು ದೂರವಿದೆ ಜಯರಾಜ್. ಆದರೆ ಈ ಮಹಾರಾಜನ ಮನೆಗೆ ಪೊಲೀಸ್ ಬರುತ್ತಿದ್ದನಲ್ಲ, ಲಂಚಕ್ಕಾಗಿ ತಾನೇ ಬರ್ತಿರೋದು, ಅದಕ್ಕೆ ಕೇಳಿದೆ.
ವಿರಾಟ್, ಆ ಕಾಕಿ ಲಂಚಕ್ಕಾಗಿ ಬಂದಿಲ್ಲ ವಿರಾಟ್. ಈ ಜಯರಾಜನ ಲಾಭಕ್ಕೋಸ್ಕರ ನಾನೇ ಕರೆಸಿಕೊಂಡೆ.
ಜಯರಾಜ್, ಹಾಗಾದರೆ ಆ ಕಾಕಿಯು ನಮ್ಮ ಕೈ ಸೇರಿದೆ ಎಂದಾಯಿತು.
ಹೌದು ವಿರಾಟ್, ಹೌದು. Welcome inspector Kiran Kumar, welcome.
Jayaraj, ನನ್ನನ್ನು ಬೇಗ ಬಾ ಎಂದು ಹೇಳಿದ ವಿಷಯವೇನು?
ವಿಷಯವಿದೆ ಇನ್ಸ್ಪೆಕ್ಟರ್. ವಿಷಯವಿದ್ದರೆ ತಾನೇ ನಾನು ನಿನ್ನನ್ನು ಬಾಯೆಂದು ಹೇಳಬೇಕಾಗುತ್ತದೆ. ನಾನು ಹೇಳುವುದು ಇಷ್ಟೇ, ನಾವು ಮಾಡುತ್ತಿರುವ ಕೆಟ್ಟ ಕರ್ಮದ ಕಾರ್ಯಕ್ಕೆ ನಿಮ್ಮ ಕಾಕಿ ಬಟ್ಟೆಗೆ ಕಿಮ್ಮತ್ತು ಕೊಟ್ಟು ನಮ್ಮ ಕೆಲಸಕ್ಕೆ ಕಲ್ಲಾಕಬರೆದು ಕರೆಸಿದೆ ಅಷ್ಟೇ.
ಅಂದರೆ ನಿಮ್ಮ ಮಾತು?
ಹೆಚ್ಚೇನು ಹೇಳುವುದಿಲ್ಲ ಇನ್ಸ್ಪೆಕ್ಟರ್. ನೀವು ನಮ್ಮ ಜೊತೆ ಸ್ನೇಹ ಬೆಳೆಸಿ ನಮ್ಮನ್ನು ಸ್ನೇಹಿತರನ್ನಾಗಿ ಮಾಡಿಕೊಳ್ಳಬೇಕೆಂದು ಕರೆಸಿದೆ.
ಅಂದರೆ ನೀವು ಮಾಡ್ತಿರುವ ಕಾರ್ಯದಲ್ಲಿ ನಾನು ಕೈ ಜೋಡಿಸಬೇಕೆಂದು ಹೇಳ್ತಿದ್ದೀರಿ ತಾನೆ?
ಎಸ್ ಇನ್ಸ್ಪೆಕ್ಟರ್, ಎಸ್. ನೀವು ನಮ್ಮ ಜೊತೆ ಸ್ನೇಹ ಬೆಳೆಸುವುದಕ್ಕಾಗಿ ಹಣ, ಬೆಳ್ಳಿ, ಬಂಗಾರ ಎಷ್ಟು ಬೇಕಾದ್ರೂ ಕೇಳಿ, ಕಣ್ಣು ಮುಚ್ಚಿ ಈಗಲೇ ಕೊಡುತ್ತೇನೆ. ಅದು ಸಾಲದಿದ್ದರೆ ಪ್ರಮೋಷನ್ ಕೂಡ ಕೊಡಿಸುತ್ತೇನೆ. ಏನಂತೀರಾ ಇನ್ಸ್ಪೆಕ್ಟರ್?
ಈ ಜಯರಾಜ್ ಹೇಳಿದಂತೆ ಕೇಳಿದರೆ ನನ್ನ ಕಾರ್ಯ ಸುಲಭವಾಗಿ ಸಾಗುತ್ತದೆ. ನನ್ನ ತಂಗಿಯನ್ನು ಕೊಲೆ ಮಾಡಿದ ಕಟುಕ ಯಾರೆಂದು ಪತ್ತೆ ಹಚ್ಚುವುದಕ್ಕಾಗಿ ನಾನು ಇವರ ಸ್ನೇಹ ಬೆಳೆಸಬೇಕು. ಆ ಕೊಲೆಗಾರನ ಕೈಗೆ ಬೇಡಿ ತೋರಿಸಿದಾಗ ತೀರ್ತದೆ ಆ ಸೇಡಿನ ಕಿಡಿ.
ಇನ್ಸ್ಪೆಕ್ಟರ್, ಏನೋ ವಿಚಾರಿಸುತ್ತಾ ನಿಂತಿರುವಿರಲ್ಲ, ಹಾಗೇನಾದ್ರೂ ಸಂಕೋಚವಿದ್ರೆ ಧಾರಾಳವಾಗಿ ಹೇಳಿ.
ಏನಿಲ್ಲ ಜಯರಾಜ್, ಹಾಗೆ ಅಳವಿಚಾರ ಮಾಡುತ್ತಿದ್ದೆ.
ಹಾಗಾದರೆ ನಮ್ಮ ಜೊತೆ ಕೈ ಜೋಡಿಸಲು ಸಿದ್ಧ ತಾನೆ?
ಜಯರಾಜ್, ಸದಾ ನಿಮ್ಮ ಸೇವೆಗಾಗಿ ನಾ ಸಿದ್ಧನಿರುವೆ.
ಆದರೆ ಇನ್ನು ಮುಂದೆ ತ್ರಿವಳಿ ಹುಲಿಗಳ ದರ್ಬಾರ.
ಅಂದಾಗ ಒಂದೇ ಧ್ವಜ, ಕೇಸರಿ, ಬಿಳಿ, ಹಸಿರು, ತ್ರಿವರ್ಣದ ಬಾವುಟ ಇದ್ದಂತೆ.
ಕಾಯಕವೇ ಕೈಲಾಸ ಎಂಬಂತೆ ಧರ್ಮದ ಕಾರ್ಯಕ್ಕೆ ಈ ಕಾಕಿ ಕಂಕಣ ಬದ್ದಿದ್ದಂತೆ.
ಹಾ ವಿರಾಟ್, ಈ ನಮ್ಮ ಸಂತೋಷದ ಸಂಭ್ರಮಕ್ಕೋಸ್ಕರ ನರ್ತಕಿ ಹೋದಲ್ಲಿಂದ ನರ್ತಕಿನ ಬರಲು ಹೇಳಿದ್ದೆ. ಅವಳು ಯಾಕೋ ಇನ್ನು ಬರಲಿಲ್ಲ. ಅವಳು ಬರೋ ತನಕ ಒಂದು ಡ್ರಿಂಕ್ಸ್ ಮಾಡೋಣ ಬನ್ನಿ.
नाही बशी शिट्टी शिट्टी वाजली, गाडी सुटली. शिट्टी वाजली, गाडी सुटली. शिट्टी वाजली, गाडी सुटली. अन पदर गेला न वर, अन पदर गेला न वर. पोरी जरा जपून दांडा धर, पोरी जरा जपून दांडा धर, पोरी जरा जपून दांडा धर, पोरी जरा जपून दांडा धर. शिट्टी वाजली, गाडी सुटली, अन पदर गेला न वर. पोरी जरा जपून दांडा धर, पोरी जरा जपून दांडा धर, पोरी जरा जपून दांडा धर, पोरी जरा जपून दांडा धर. पहिल्याच गाडीला, पहिल्याच भेटीला, पहिल्याच गाडीला, पहिल्याच भेटीला ती घेऊन माझ्या बसली बाजूला. बोलू लागली, हसू लागली, बोलू लागली, हसू लागली, बोलू लागली, हसू लागली, माझं काळीज आलं वर. पोरी जरा जपून दांडा धर, पोरी जरा जपून दांडा धर, धर, पोरी जपून दांडा धर, पोरी जरा जपून दांडा धर. दुसऱ्याच गाडीला, दुसऱ्याच भेटीला, दुसऱ्याच गाडीला, मग दुसऱ्याच भेटीला ती घेऊन मला गेले कोपऱ्याला.
रेटू लागली मग खेटू लागली, रेटू लागली खेटू लागली, रेटू लागली खेटू लागली, माझ्या हृदयात धड धड कर. पोरी जरा जपून दांडा धर, पोरी जरा जपून दांडा धर, पोरी जरा जपून दांडा धर, पोरी जरा जपून दांडा धर.
हो, तिसऱ्याच गाडीला, तिसऱ्याच भेटीला, हो हो हो, तिसऱ्याच गाडीला, तिसऱ्याच भेटीला, ही घेऊन मला गेली पिक्चरला. ए तुला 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 बाबा तुला बस. हो, ती घेऊन याला गेली पिक्चरला. हो, ओढू लागली, ओढू लागली, खेचू लागली, माझा टासक्याच भिर भिर भिर. पोरी जरा जपून दांडा धर, पोरी जरा जपून दांडा धर, पोरी जरा जपून दांडा धर, पोरी जरा जपून दांडा धर.
शेवटच्या गाडीला, ए शेवटच्या भेटीला, मग शेवटच्या गाडीला, ए शेवटच्या भेटीला, ती घेऊन मला गेली तिच्या घरला. घरला?
काय बोलतो भाऊ? भाऊ, मग गेम सांगणार काय जरा?
ए शिट्टी वाजली, गाडी सुटली, अन पदर गेला न वर. पोरी जरा जपून दांडा धर, पोरी जरा जपून दांडा धर, पोरी जरा जपून दांडा धर, पोरी जरा.
ಹಾ ಕಿರಣ್, ನಿನ್ನ ಹೆಂಡತಿ, ಮಕ್ಕಳು, ಅಕ್ಕ ತಂಗಿದರನ್ನು ಕರೆದುಕೊಂಡು ಬಂದಿದ್ದೀಯೋ ಅಥವಾ ಅಲ್ಲೇ ಬಿಟ್ಟು ಬಂದಿದ್ದೀಯೋ?
ಜಯರಾಜ್, ನನಗೆ ಹೆಂಡರು ಮಕ್ಕಳೆನ್ನುವರು ಯಾರು ಇಲ್ಲ. ನನಗಿದ್ದ ಒಬ್ಬಳೇ ಒಬ್ಬ ತಂಗಿ ಕೀರ್ತಿಯನ್ನು ಕರೆದುಕೊಂಡು ಬಂದಿದ್ದೆ. ಆದರೆ ಒಂದೆರಡು ದಿನದಲ್ಲಿ ನನ್ನ ತಂಗಿಯನ್ನು ಈ ಪಾರ್ಕ್ನಲ್ಲಿ ಕಳೆದುಕೊಂಡೆ.
ಅಂದ್ರೆ ಯಾರಾದ್ರೂ ಕಿಡ್ನಾಪ್ ಮಾಡಿದ್ರು ಅಥವಾ ಎಲ್ಲಾದ್ರೂ ಮಿಸ್ ಆಗಿ ತಪ್ಪಿಸ್ಕೊಂಡ್ಲು?
ಇಲ್ಲ ಜಯರಾಜ್, ಯಾವ ಕ್ಷುಲ್ಲಕ ಕಾರಣಕ್ಕಾಗಿ ನನ್ನ ತಂಗಿ ಪಾರ್ಕ್ನಲ್ಲಿ ಪ್ರಾಣ ಬಿಟ್ಟಳು.
ಹೋಗಲಿ ಬಿಡಿ ಕಿರಣ್, ಅವಳ ಹಣೆ ಬರ ಇಷ್ಟೇ ಇರಬೇಕನ್ಸುತ್ತೆ.
ಓಹೋ, ಅಂದು ನಾನು ಪಾರ್ಕಿನಲ್ಲಿ ಶೀಲಹರಣ ಮಾಡಿ ಕೊಲೆ ಮಾಡಿ ಬಿಸಾಕಿದ ಕೀರ್ತಿ ಈ ಕಿರಣನ ತಂಗಿ. ಹೌದು, ಆ ಕೀರ್ತಿ ಬೇರೆ ಯಾರಲ್ಲ, ಈ ಕಿರಣನ ತಂಗಿ.
ಜಯರಾಜ್, ನನಗೆ ಡ್ಯೂಟಿಗೆ ಲೇಟ್ ಆಯ್ತು, ನಾನು ಬರ್ತೇನೆ.
ಓಕೆ.
ಜಯರಾಜ್, ನನ್ನದೊಂದು ಅರ್ಜೆಂಟ್ ಕೆಲಸ ಇದೆ, ನಾನು ಬರುತ್ತೇನೆ.
ಹೋಗ್ತೀರಾ? ಹೋಗಿ ಹೋಗಿ ಮಳ್ಳ ನನ್ನ ಮಕ್ಕಳ, ಹೋಗಿ. ಈ ನಾಡಿನಲ್ಲಿ ನಾನೇ ಮಹಾರಾಜನಾಗಿ ಮೆರೆಯುವುದಕ್ಕೋಸ್ಕರ ನಿಮ್ಮನ್ನು ಕರೆಸಿ ನಿಮ್ಮ ಕೈಯಿಂದಲೇ ಕೆಟ್ಟ ಕೆಲಸ ಮಾಡಿ ಕೊನೆಗೂ ನಿಮ್ಮ ಪ್ರಾಣವನ್ನು ಕಳಿಸುವೆ ಪರಲೋಕಕ್ಕೆ.